ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ಕೇವಲ 15 ದಿನಗಳಲ್ಲಿ ನಾವು ಅತ್ಯಂತ ಕಡಿಮೆ ಪುಸ್ತಕವನ್ನು ಓದೋದ್ರ ಮೂಲಕ ಹೇಗೆ TETಯಲ್ಲಿ 100+ ಸ್ಕೋರನ್ನು ಗಳಿಸ್ಬೋದು, ಯಾವ ರೀತಿ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ತಿಳಿಸ್ತೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ನೋಡ್ತಿರೋರು ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಲೈಕನ್ನು ನೀಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಬೇಕು ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ TET ಮತ್ತು CETಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಹೇಳ್ತಾ ಹೋಗ್ತೀನಿ. ನನಗೆ ತುಂಬ ಜನ ಸ್ನೇಹಿತರು ಕಮೆಂಟ್ಸ್ ಮಾಡೋದ್ರ ಮೂಲಕ ಕೇಳಿದರು ಸ್ನೇಹಿತರೆ, ಮೇಡಮ್ ನೀವು ಯಾವ ಪುಸ್ತಕವನ್ನು ಓದಿದ್ರಿ, TETಗೆ ಯಾವ ಪುಸ್ತಕವನ್ನು ರೆಫರ್ ಮಾಡಿದರೆ, ಮತ್ತು ಇಷ್ಟೇ ಪುಸ್ತಕ ಓದಿದ್ರೆ ಸಾಕಾ ಅಥವಾ ತುಂಬ ಬುಕ್ಸ್ ಓದಬೇಕಾ ಅಂತೇಳ್ಬಿಟ್ಟು ಸುಮಾರು ಡೌಟ್ಸನ್ನು ಕೇಳಿದರು. ಅದಕ್ಕೆ ಆ ಡೌಟ್ಸನ್ನು ಕ್ಲಿಯರ್ ಮಾಡಲಿಕ್ಕೆ ನಾನು ಮೊನ್ನೆಯಿಂದ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಈ ಪುಸ್ತಕಗಳೆಲ್ಲ ಬೇರೆ ಕಡೆ ಇದ್ದಿದ್ದರಿಂದ ನನಗೆ ಆವಾಗ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೆ ಇವಾಗ ಮಾಡ್ತಿದ್ದೀನಿ ಸ್ನೇಹಿತರ ವೀಡಿಯೋವನ್ನು. ರಜೆ ಇರೋದ್ರಿಂದ ನಾನು ಪುಸ್ತಕವನ್ನೆಲ್ಲ ತೆಗೆದಿಟ್ಟಿದ್ದೆ, ಇವಾಗ ವೀಡಿಯೋವನ್ನು ಮಾಡ್ತಾಯಿದ್ದೀನಿ. ಓದಿರುವಂಥ ಪುಸ್ತಕಗಳು ಇವೆಲ್ಲ ಏನಿದೆ ಅಲ್ಲ, ಇವಿಷ್ಟು ಕೂಡ ಇಲ್ಲಿರೋ ಅಂಥವು ಮತ್ತು ಆ ಬಾಕ್ಸಲ್ಲಿರುವಂಥ ಪುಸ್ತಕಗಳು ನಾನು CETಗೆ ರೆಫರ್ ಮಾಡಿರೋದು, ಆ ಬಾಕ್ಸಲ್ಲಿರೋದು. ನಾನು ಮುಂದಿನ ದಿನಗಳಲ್ಲಿ ಅದು ತೋರಿಸ್ತೀನಿ ಯಾವ ಪುಸ್ತಕಗಳಿದ್ದಾವೆ ಏನು ಅಂತೇಳಿ. ಈ ಪುಸ್ತಕಗಳು ಇಲ್ಲಿರೋ ಏನಿದಾವಲ್ಲ ಇವನ್ನ ನಾನು TETಗೆ ರೆಫರ್ ಮಾಡಿರೋದು. ಆದರೆ ನಾನು ಇಷ್ಟು ಪುಸ್ತಕವನ್ನು ಕೂಡ ರೆಫರ್ ಮಾಡಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂದರೆ ನಾನು ಬರೆದಿರೋದು TET 2016ನೇ ಇಸ್ವಿಲಿ TET ಬರೆದಿದ್ದು. 2016ರಲ್ಲಿ TET click ಆಯಿತು, 100+ ಸ್ಕೋರು ಕೂಡ ಆಯಿತು. ನಂತರ ನಾನು GPSTR ಏನು 2017ರಲ್ಲಿ ಕಾಲ್ಫಾರ್ಮ್ ಮಾಡಿದ್ರಲ್ಲ ಅದನ್ನು ಕೂಡ CET ಬರೆದೆ. ಬರೆಯೋದ್ರ ಮೂಲಕ 2 ಪ್ಲೇಸ್ ಬರೆದಿದ್ದೆ, ಒಂದು ಚಿಕ್ಕೋಡಿ ಬರೆದಿದ್ದೆ, ಇನ್ನೊಂದು ಈ ನಾನು ವರ್ಕ್ ಮಾಡ್ತಿರೋವಂಥ ಪ್ಲೇಸಲ್ಲಿ ಬರೆದಿದ್ದೆ. ಆ ಚಿಕ್ಕೋಡಿಲಿ ಬರೆದಿರೋ ಅಂಥದ್ದು ಏನಾಯಿತು, 73 ಸಮಥಿಂಗ್ ಆಯಿತು ಸ್ಕೋರು. ಆದ್ರೂ ಕೂಡ ಅಲ್ಲಿ ವೆರಿಫಿಕೇಷನಲ್ಲಿ ಹೋಗಿ 1:3ಯಲ್ಲಿ ಆಗಲಿಲ್ಲ. ಆದರೆ ಇಲ್ಲಿ ಏನಾಯಿತು ಅಂದರೆ ಆಯಿತು, 76 ಆಗಿತ್ತು. ಯಾಕಂದರೆ ಈ ಕಡೆ ಏನು ನಾವು ಬರ್ದಿದ್ವಲ್ಲ ಹೈದ್ರಾಬಾದ್ ಕಲ್ಯಾಣ ಕರ್ನಾಟಕ ಅಂತ ನಾವು ಏನು ಕರಿತೀವಲ್ಲ, ಇಲ್ಲಿ ಫಸ್ಟು ನಾವು ಅಲ್ಲಿ ಒಂದು ಸಲ ಅಟೆಂಪ್ಟ್ ಮಾಡಿದ್ರಿಂದ ನನಗೊಂದು ಐಡಿಯಾನೂ ಸಿಕ್ತು. ಅಲ್ಲಿ 73 ಆಗಿತ್ತು. ವೆರಿಫಿಕೇಷನ್ಗೂ ಹೋಗಿದ್ದೆ, 1:3ಯಲ್ಲಿ ಬಂದಿತ್ತು. ಆಮೇಲೆ 1:1ಲ್ಲಿ ಫೈನಲ್ ಲಿಸ್ಟಲ್ಲಿ ಸ್ವಲ್ಪ ಜಸ್ಟ್ ಇದರಲ್ಲಿ ಮಿಸ್ ಆಯಿತು ಸ್ನೇಹಿತರೆ. ನಂತರ ಇಲ್ಲಿ 76 ಆಗಿರೋದ್ರಿಂದ ಈ ಕಡೆ ಆಯಿತು. ಹಾಗಾದರೆ ನಾನು ಯಾವ ಪುಸ್ತಕವನ್ನು ಓದಿದ್ದೆ, ಕೇವಲ ನಾನು ಬರೆದಿರೋದು ಒಂದೇ ಸಲ, CET ಬರೆದಿದ್ದು ಒಂದೇ ಸಲ CET ಬರೆದಿರೋದ್ರಲ್ಲೇ ಕ್ಲಿಕ್ ಆಯಿತು. ಏನವಾಗ 2017 ಬ್ಯಾಚ್ನವರಿಗೆ 2 ಅವಕಾಶಗಳಿತ್ತು ಸ್ನೇಹಿತರೆ. ನಾವು ಈ ಕಡೆಯೂ ಬರಿಬೋದಿತ್ತು, ಮತ್ತು ಇನ್ನೊಂದಂದರೆ ಓಪನ್ ಕಾಂಪಿಟೇಷನ್ ಏನು 20%ಗೆ ಆ ಕಡೆ ಸೈಡು ಕಲ್ಯಾಣ ಕರ್ನಾಟಕ ಅಂತ ಕರಿತೀವಲ್ಲ, ಹೈದರಾಬಾದ್ ಕರ್ನಾಟಕ, ಅಲ್ಲೂ ಕೂಡ ನಾವು ಬರಿಬೋದಾಗಿತ್ತು. ಆದರೆ ಇವಾಗ ಅದು ತೆಗೆದಿದ್ದಾರೆ, ಎಲ್ಲಾದರೂ ಒಂದೇ ಕಡೆ ಬರಿಬೇಕು ಅಂತ ಮಾಡಿದ್ದಾರೆ ಸ್ನೇಹಿತರೆ.
ಸೊ ಈಗ ನಾನು TETಗೆ ಇಂದಿನ ಈ ವಿಡಿಯೋದಲ್ಲಿ ಜಸ್ಟ್ TETಗೆ ಯಾವ ಯಾವ ಪುಸ್ತಕವನ್ನು ನಾವು ರೆಫರ್ ಮಾಡೋದ್ರ ಮೂಲಕ 100ಕ್ಕಿಂತ ಅಧಿಕ ಅಂಕಗಳನ್ನ ಗಳಿಸ್ಬೋದು ಅಂತ ಅಷ್ಟನ್ನು ತಿಳಿಸ್ತೀನಿ ಸ್ನೇಹಿತರೆ, ತಿಳಿಸ್ಕೊಡ್ತೀನಿ. ಇದರಲ್ಲಿ ನಾನು ಓದಿರುವಂಥ ಪುಸ್ತಕಗಳನ್ನ ನಾನು ಪ್ರಾಂಪ್ಟಾಗಿ ಹೇಳೋದಾದರೆ ಇಲ್ಲಿ ನೋಡಿ ಸ್ನೇಹಿತರೆ, ನಂದು ಕನ್ನಡ ಮತ್ತು ಸೋಷಿಯಲ್ ಮೆಥಡಾಲಜಿ ಬಂದುಬಿಟ್ಟು ಕನ್ನಡ ಸೋಷಿಯಲ್. ಈ ಸೋಷಿಯಲ್ಲು 60 ಅಂಕಗಳಿಗೆ ಇರುತ್ತೆ ಅಲ್ವಾ, ಆಯಾ ಮೆಥಡ್ ಏನಿರುತ್ತೆ ಅದು 60 ಅಂಕಗಳಿಗೆ ಇರುತ್ತೆ. ಈ ಸೋಷಿಯಲ್ 60 ಅಂಕಗಳಿಗೆ ನಾನು ಓದಿರುವಂಥ ಇವಾಗಿನ ಪುಸ್ತಕ ಅಲ್ಲ ಇದು, ಇದು ಹಳೆಯ ಪುಸ್ತಕಗಳು, ನೀವು ನೋಡ್ಬೋದು. ನಾನು ಅವಾಗ ಓದಿರುವಂಥ ಪುಸ್ತಕಗಳು ಯಾವುದಪ್ಪ ಅಂದರೆ ಜಸ್ಟ್ ಇಲ್ಲಿ ನೋಡಿ, ಇದು ಸ್ನೇಹಿತರೆ ಏನು ಹೇಳ್ತೀನಲ್ಲ, 8ನೇ ಕ್ಲಾಸಿಂದ ಭಾಗ 1 ಭಾಗ 2 ಈ ಪುಸ್ತಕವನ್ನು ನಾನು ರೆಫರ್ ಮಾಡಿದ್ದೆ. ನಂತರ 9ನೇ ತರಗತಿದು ಭಾಗ 1 ಭಾಗ 2, ನಂತರ 10ನೇ ತರಗತಿದು ಭಾಗ 1 ಭಾಗ 2. ಇವಾಗ ಹೇಳ್ತಾರೆ 6ನೇ ಕ್ಲಾಸಿಂದ SLC ತನಕ ಓದಿದ್ರೆ ಸಾಕು, 6ನೇ ಕ್ಲಾಸಿಂದನೂ ಓದಬೇಕು, 5ನೇ ಕ್ಲಾಸಿಂದ ಓದಬೇಕು, ತೊಗೋಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಜಸ್ಟ್ ನೀವು 8, 9, 10 ಈ 3 ಕ್ಲಾಸಿನ ಪುಸ್ತಕಗಳನ್ನ ನೀವು ಸೋಷಿಯಲ್ ರೆಫರ್ ಮಾಡೋದ್ರ ಮೂಲಕ ನೀವು ಆರಾಮಾಗಿ ಈಸಿಯಾಗಿ ನೀವು TETಯಲ್ಲಿ ಸ್ಕೋರನ್ನು ಮಾಡ್ಬೋದು ಸ್ನೇಹಿತರೆ. ಜಸ್ಟ್ ಈ ಮೂರೇ ವಿಷಯಗಳು ಏನಿದೆ, 8, 9, 10ನೇ ಕ್ಲಾಸಿನ ಸಮಾಜ ವಿಜ್ಞಾನವನ್ನು ಓದೋದ್ರ ಮೂಲಕ ಎಲ್ಲೂ ಕೂಡ ಒಂದು ಪಿನ್ ಟು ಪಿನ್ ಎಲ್ಲೂ ಏನು ಮಾಹಿತಿಯನ್ನು ಬಿಡಲಿಕ್ಕೆ ಹೋಗಬಾರ್ದು ಸ್ನೇಹಿತರೆ. ಏನಿದೆ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಈಗ ಈ ಏನು ಬಾಕ್ಸ್ಗಳಲ್ಲಿ ನಿಮಗೆ ಕೇಳಿರ್ತಾರಲ್ಲ, ಅದು ಏನು ಈ ಬಾಕ್ಸ್ಗಳಲ್ಲಿ ಈ ರೀತಿ ಬಂದಿರುತ್ತಲ್ಲ, ಇವು ವೆರಿ ಇಂಪಾರ್ಟೆಂಟ್. ನಾವು ಹೆಚ್ಚಿನ ಆದ್ಯತೆಯನ್ನು ಇದಕ್ಕೆ ಕೊಡಲೇಬೇಕು. ಈ ಏನು ನಿಮಗೆ ತಿಳಿದಿರಲಿ ಅಂತ ಎಲ್ಲೂ ಪ್ರತಿಯೊಂದು ಘಟಕಕ್ಕೂ ಸಂಬಂಧಪಟ್ಟಂತೆ ಈ ರೀತಿ ಒಂದು ಬಾಕ್ಸ್ ಕೊಟ್ಟಿರ್ತಾರೆ ಸ್ನೇಹಿತರೆ. ಈ ಬಾಕ್ಸಲ್ಲಿರೋದನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಈ ಎಲ್ಲದಕ್ಕಿಂತ ಮುಖ್ಯವಾಗಿ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನಾವು ಓದಬೇಕಾದ್ರೆ ಕೊಡಬೇಕಾಗತ್ತೆ. ಮತ್ತು ಕೆಲವೊಬ್ರು ಹೇಳ್ತಾರೆ, ಮೇಡಮ್ ನೀವು ನೋಟ್ಸ್ ಮಾಡಬೇಕಾ, ನೋಡಿ ಎಲ್ಲ ನೀವು ನೋಟ್ಸ್ ಬರೆದಿಟ್ಕೊಂಡಿದ್ರಾ, ನೋಟ್ಸ್ ಮಾಡಿದ್ರಾ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ, ನಾನಂತೂ ನೋಟ್ಸ್ ಮಾಡಿಲ್ಲ. ಅಂದರೆ ಬೇರೆಯವ್ರು ಯಾವ ರೀತಿ ಓದ್ತಾರೋ ಅವರವರೇ ಬಿಟ್ಟಿದ್ದದು. ಅಂದರೆ ಅವ್ರಿಗೆ ಯಾವ ರೀತಿ ಓದಿದ್ರೆ ಅರ್ಥ ಆಗುತ್ತೆ, ಯಾವ ರೀತಿ ಕಲಿಕೆಗೆ ಕಲಿತ್ರೆ ಅವರಿಗೆ ಮನವರಿಕೆ ಆಗುತ್ತೆ, ಯಾವ ರೀತಿ ಅನ್ನೋದು ಅವ್ರವ್ರ ಮೇಲೆ ಡಿಪೆಂಡ್ ಇರುತ್ತೆ. ನಾನು ಜಸ್ಟ್ ನನ್ನ ಅನುಭವವನ್ನು ಹೇಳ್ತಾ ಇದ್ದೀನಿ, ನಾನು ಹೇಗೆ ಓದಿದ್ದೆ ಅನ್ನೋದನ್ನು ನನ್ನ ಅನುಭವವನ್ನು ನಾನು ಹೇಳ್ತಿದ್ದೀನಿ. ಮತ್ತು ಎಲ್ಲಾದರೂ ನನಗೇನಾದರೂ ಅದು ಸರಿ ಅಂತ ಅನಿಸಿಲ್ಲ, ಅಲ್ಲೇನಾದರೂ ನನಗೆ ಫಾಲ್ಟ್ ಆಗಿತ್ತು ಅಂದರೆ ಅದನ್ನು ನಿಮ್ಮ ಜೊತೆ ನಾನು ಹಂಚ್ಕೋತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಜಸ್ಟ್ ನಾನು ಏನು ಮಾಡಿದ್ದೆ ಅಂದರೆ ಬುಕ್ಸು ಪಿನ್ ಟು ಪಿನ್ ಎಲ್ಲೂ ಬಿಡಬಾರ್ದು. ನಾವು ಸ್ಟಾರ್ಟಿಂಗಲ್ಲಿ ಓದಬೇಕಾದ್ರೆ ಜಸ್ಟ್ ಹಾಗೆ ರೀಡ್ ಮಾಡ್ಕೊಂಡು ಹೋಗ್ಬೇಕು. ಏನಕ್ಕೂ ಇದು ಇಂಪಾರ್ಟೆಂಟು, ಇದು ಇಂಪಾರ್ಟೆಂಟ್ ಅಲ್ಲ, ಹಾಂ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬಾರ್ದು. ಯಾವುದು ಇಂಪಾರ್ಟೆಂಟು ಯಾವುದು ಇಂಪಾರ್ಟೆಂಟ್ ಅಲ್ಲ, ಯಾವುದಕ್ಕೂ ನಾವು ತಲೆ ಕೆಡಿಸ್ಕೊಳ್ದೆ ಜಸ್ಟ್ ಎಲ್ಲದಕ್ಕೂ ಏಕ ಆದ್ಯತೆ, ಎಲ್ಲ ಏನಿದೆ ಅಲ್ಲ, ಎಲ್ಲ ಲೈನ್ಗಳಲ್ಲೂ ಎಲ್ಲ ಪಾಠಕ್ಕೂ ಎಲ್ಲದಕ್ಕೂ ಕೂಡ ಒಂದೇ ಪ್ರಾಶಸ್ತ್ಯವನ್ನು ಕೊಟ್ಬಿಟ್ಟು ಏನು ಮಾಡಬೇಕು, ಜಸ್ಟ್ ರೀಡ್ ಮಾಡಬೇಕು, ಜಸ್ಟ್ ರೀಡ್ ಅಷ್ಟೇ ಮಾಡ್ಕೊಂಡು ಹೋಗ್ಬೇಕು. ನೆಕ್ಸ್ಟು ಇನ್ನೊಂದು ಸಲ ನಾವು ಓದ್ತೀವಲ್ಲ, ಅವಾಗ ಯಾವ ಮಾಹಿತಿ ಇಂಪಾರ್ಟೆಂಟ್ ಇರುತ್ತಲ್ಲ ಅದಕ್ಕೆ ಸ್ವಲ್ಪ ಹೈಲೈಟ್ ಮಾಡಬೇಕು. ಮತ್ತೆ ಇನ್ನೊಂದು ಸಲ ಓದಬೇಕು, ಮತ್ತೆ ಇನ್ನೊಂದು ಸಲ, ಅಂದರೆ ಒಟ್ಟು ನಾವು ಓದೋದು ಒಂದು 5-6 ಸಲನಾದರೂ ನಮಗೆ ರೀಡಿಂಗ್ ಆಗಿರಬೇಕು, 5-6 ಸಲನಾದರೂ ರೀಡಿಂಗ್ ಆಗಿರಬೇಕು. ಆವಾಗ ನಾವು ಎಲ್ಲೇ ಕೇಳಿದ್ರು ಯಾವ ಮೂಲೆಯಲ್ಲೇ ಇದ್ದರೂ ಆನ್ಸರನ್ನು ಮಾಡ್ಬೋದು ಸ್ನೇಹಿತರೆ. ಒಟ್ಟು ಈ ಪುಸ್ತಕಗಳಲ್ಲಿ ಯಾವ ಒಂದು ವಿಷಯನೂ ಕೂಡ ನೀವು ಬಿಡಕ್ಕೆ ಹೋಗಬೇಡಿ, ಯಾವ ವಿಷಯನೂ ಕೂಡ ನೆಗ್ಲಿಜೆನ್ಸಿ ಮಾಡಬೇಡ್ರಿ. ಇಲ್ಲಿ ನೋಡಿ, ಇಲ್ಲಿ ಜಸ್ಟ್ ಈಗ ಓದಿದ್ರ ಮೇಲೆ ನನಗೆ ಯಾವುದು ಇಂಪಾರ್ಟೆಂಟ್ ಇದೆ ಅದನ್ನು ನಾನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಈ ರೀತಿ ಹೈಲೈಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಜಸ್ಟ್ ಎಲ್ಲದಕ್ಕೂ ಮಾಡಿದ್ದೀನಿ ನಾನು, ಇದಕ್ಕೆ ಅಂತ ಅಲ್ಲ. ನೆಕ್ಸ್ಟು ಇಡೀ ಪುಸ್ತಕವನ್ನು ನೋಡೋದಾದರೆ ಎಲ್ಲಿ ಇಂಪಾರ್ಟೆಂಟ್ ಇದೆ ನಾನಲ್ಲಿ ಈ ರೀತಿ ಹೈಲೈಟ್ ಮಾಡಿದ್ದೀನಿ, ಓದಿದ್ದೀನಿ ಕೂಡ. ನೆಕ್ಸ್ಟ್ ಇದು 8ನೇ ತರಗತಿಯ ಭಾಗ 2. ನಂತರ ನೋಡೋದಾದರೆ 9ನೇ ತರಗತಿ ಎಲ್ಲವನ್ನೂ ಅಷ್ಟೇ ಕೊಡೋ ಫ್ರೆಂಡ್ಸ್, ಇದರಲ್ಲಿ ಏನೂ ಇಲ್ಲ. 8, 9, 10 ಈ ಪುಸ್ತಕವನ್ನು ನೀವು ಯಾವುದೇ ಕಾರಣಕ್ಕೂ ನೆಗ್ಲಿಜೆನ್ಸಿ ಮಾಡಬೇಡ್ರಿ. ಈ ಪುಸ್ತಕವನ್ನು ಓದದೆ ನಾವು ಈ ಪುಸ್ತಕವನ್ನು ಓದದೆ ಜಸ್ಟ್ ನಾನು PUC ಪುಸ್ತಕವನ್ನು ಅಷ್ಟೇ ಓದ್ಬಿಡ್ತೀನಿ, ಅಥವಾ ಬೇರೆ ಆಥರಿಂದು ಇಲ್ಲಿದೆ ಅಲ್ಲ ಪುಸ್ತಕಗಳು ಇತ್ತು ನನ್ನ ಹತ್ರ ಇಲ್ಲಿ, ನಾವು ರೆಫರ್ ಮಾಡಿದ್ದು ಅಂದರೆ KM Suresh ಅವ್ರದ್ದು ಮುಂದಿನ ಏನೋ GPS ಸ್ಟೇರಿಗೆ ಅದು ರೆಫರ್ ಮಾಡಿರೋದು, ಇದಕ್ಕಲ್ಲ. ಯಾಕಂದರೆ ಅವಾಗ ಜಸ್ಟ್ ಏನಿತ್ತು, ಜಸ್ಟ್ TET pass ಆಗಲಿ ಮುಂದೆ ನೋಡೋಣ, ಜಸ್ಟ್ TET pass ಮಾಡ್ಕೊಳ್ಳೋ ಒಂದೇ ಮೈಂಡ್ ಸೆಟ್ ಇತ್ತು ಅವಾಗ ನಮಗೆ. ಹಾಗಾಗಿ ಸುಮ್ಮನೆ ನಾವೀಗ ಇದನ್ನೇ ನೆಗ್ಲಿಜೆನ್ಸಿ ಮಾಡಿಕೊಂಡು ಇದ್ದೇ ಯಾರೇ ಪುಸ್ತಕವನ್ನು ಬರೆದಿದ್ರು ಕೂಡ, ಯಾವ ಆಥರು ಯಾವ ಪುಸ್ತಕವನ್ನು ಬರೆದಿದ್ರು ಕೂಡ ಸ್ನೇಹಿತರೆ, ಅವರು ಮೇನಾಗಿ ರೆಫರ್ ಮಾಡೋದೇ ಈ ಪುಸ್ತಕವನ್ನು. TETಗೆ ಮೇನಾಗಿ ಅವರು ರೆಫರ್ ಮಾಡೋದು ಯಾವ ಪುಸ್ತಕಗಳನ್ನ, ಈ ಪುಸ್ತಕಗಳು ಇಲ್ಲದೆ ಅವರು ಮುಂದೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಫಸ್ಟ್ ಏನಿರಬೇಕು, ಬೇಸಿಕ್ ನೀಡಲ್ಲಿ ಇದಿರಲೇಬೇಕು. ಸೊ ನಾವು ಇದನ್ನೇ ನಮ್ಮ ಹತ್ರ ಇರುವಂಥ ಆರಾಮಾಗಿ ನಮಗೆ ಇಲ್ಲಿ ಸ್ಥಳೀಯವಾಗಿ ಸುಲಭವಾಗಿ ಸಿಗುವಂತಹ ಈ ಪುಸ್ತಕವನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಸುಮ್ಮನೆ ಹೊರಗಡೆ 400-500 ರೂಪಾಯಿ ದುಡ್ಡು ಕೊಟ್ಟು ಆ ಆಥರಿಂದ ಒಂದು ಬುಕ್ಸು, ಈ ಆಥರಿಂದ ಬುಕ್ಸು, ಬೇರೆ ಬೇರೆ ಆಥರಿಂದು ಬೇರೆ ಬೇರೆ ರೀತಿ ಪುಸ್ತಕವನ್ನು ತರಿಸ್ಕೊಂಡು ಓದೋದ್ರ ಮೂಲಕ ನಮಗೆ ಕನ್ಫ್ಯೂಷನ್ನು ಆಗುತ್ತೆ, ಮತ್ತು ನಮ್ಮಲ್ಲಿ ಗೊಂದಲನೂ ಉಂಟಾಗುತ್ತೆ ಸ್ನೇಹಿತರೆ. ಹಾಗಾಗಿ ಜಸ್ಟ್ ಏನೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಪುಸ್ತಕ ಏನು ಕರ್ನಾಟಕ ಸ್ಟೇಟ್ ಸಿಲೆಬಸ್ ಇದೆಯಲ್ಲ, ಜಸ್ಟ್ ಈ ಪುಸ್ತಕಗಳನ್ನ ಓದಿದ್ರೆ ಅಷ್ಟೇ ಸಾಕು. ಮತ್ತು ನಿಮಗೆ ಎಕ್ಸ್ಟ್ರಾ ಬೇಕು ಅಂದರೆ ನೋಟ್ಸ್ ಮಾಡ್ತೀವಿ, ನಮಗೆ ನೋಟ್ಸ್ ಮಾಡಿದ್ರೆ ತಲೆಗೆ ಹೋಗೋದು, ನಾವೆಲ್ಲ ನೋಟ್ಸ್ ಮಾಡಿ ಇಟ್ಕೊತೀವಿ ಅಂದರೆ ಅದು ನಿಮ್ಮ ಅನುಕೂಲ, ನಿಮ್ಮ ಅನುಕೂಲ ಆಗಿತ್ತು, ನಿಮಗೆ ಅನುಕೂಲ ಆಯಿತು ಅಥವಾ ನಿಮಗೆ ಹಾಗೂ ಮಾಡಿದ್ರೇ ನಿಮಗೆ ಹೆಚ್ಚಿಗೆ ಮಾಹಿತಿ ತಲೆಗೆ ಹೋಗ್ತಿತ್ತು, ಅರ್ಥ ಆಗ್ತಿತ್ತು ಅಂದರೆ ನೀವು ಹಾಗೆ ಮಾಡ್ಬೋದು. ನಾನಂತೂ ಇಲ್ಲ, ನನಗೆ ಜಸ್ಟು ನಾನು ಬರೆದು ಟೈಮ್ ಏನಕ್ಕೆ ವೇಸ್ಟ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಇಡೀ ಬರೆಯೋದ್ರಲ್ಲಿ ನಾವು 3 ಸಲ ರೀಡ್ ಮಾಡಿಬಿಡ್ತಿದ್ದೆ. ಒಂದು 3 ಸಲ ರೀಡಿಂಗ್ ಆದರೂ ಮಾಡಿಬಿಡ್ತಿದ್ದೆ ನಾನು, ಬರ್ಕೊಂಡು ಬರ್ಕೊಂಡು ಕೂರೋದು. ಆಮೇಲೆ ಅದೇನಾದರೂ ಮತ್ತೆ ಓದಬೇಕಾದ್ರೆ ಏನು ಅನ್ಸೋದು, ಬರ್ದಿರೋದನ್ನು ಓದಿದ್ರ ಮೇಲೆ ಬುಕ್ಸನ್ನು ನಾವು ಬಿಡಬೇಕು ಅಂತ ಅನಿಸ್ತಿರ್ಲಿಲ್ಲ. ಈಗ ನಾವು ಎಷ್ಟೇ ನೋಟ್ಸ್ ಮಾಡಿ ಎಷ್ಟೇ ಬರ್ದಿದ್ರು ಕೂಡ ಸ್ನೇಹಿತರೆ, ಆಮೇಲೆ ಮತ್ತೆ ನಮ್ಮ ಮೈಂಡ್ ಸೆಟ್ ಹೆಂಗಿರುತ್ತೆ, ನಮ್ಮ ಮನಸ್ಸಲ್ಲಿ ಏನು ವಿಚಾರಗಳಿರುತ್ತೆ ಅಂದರೆ, ಪುಸ್ತಕ ನೋಡಬೇಕು, ಇನ್ನೊಂದ್ಸಲ ಬುಕ್ಸ್ ತಿರುವಾಕಬೇಕು, ಮತ್ತೆ ಪುಸ್ತಕವನ್ನು ನಾವು ನೋಡಬೇಕು ಅನ್ನುವಂಥ ವಿಚಾರನೇ ನಮ್ಮ ತಲೆಯಲ್ಲಿ ಇರುತ್ತೆ ಅಲ್ವಾ? ಹಾಗಾಗಿ ನಾನು ಜಸ್ಟ್ ಬುಕ್ಸನ್ನೇ ಓದಿದ್ದೀನಿ, ನೋಟ್ಸ್ ಏನೋ ಎಕ್ಸ್ಟ್ರಾ ನೋಟ್ಸ್ ಮಾಡಲಿಲ್ಲ ಸ್ನೇಹಿತರೆ TETಗೆ ಸಂಬಂಧಪಟ್ಟಂಗೆ. ನೆಕ್ಸ್ಟು GPSTRಗೆ ಏನು ಮಾಡಿದ್ದೆ ಅಂತಲೂ ಕೂಡ ಹೇಳ್ತೀನಿ. ಮತ್ತು ಏನಾದರೂ ನಿಮಗೆ ಹೆಚ್ಚಿಗೆ ಬುಕ್ಕೆಲ್ಲ ರೆಫರ್ ಮಾಡಿ ಕ್ವಶನ್ ಬ್ಯಾಂಕೆಲ್ಲ ರೆಫರ್ ಮಾಡಿದ್ವಿ ಅಂತ ಅನಿಸಿದಾಗ ನೀವು ಏನು ಮಾಡ್ಬೋದು ಅಂದರೆ, ನನಗೆ ಅಂದ್ಕೊಂಡು ನಾನೊಂದು ನಿಮಗೆ ಟಿಪ್ಸ್ ಹೇಳ್ತಿರೋದು, ಒಂದು ವೈಟ್ ಶೀಟಲ್ಲಿ ಏನು ಈ ರೀತಿ ವೈಟ್ ಶೀಟ್ ಇರ್ತಾವಲ್ಲ, A4 sheet, ಈ ರೀತಿ ವೈಟ್ ಶೀಟು A4 ಶೀಟಲ್ಲಿ ನೀವೇನು ಮಾಡ್ಬೋದಪ್ಪ ಅಂದರೆ, ನೀವು ಯಾವ ಇಸ್ವಿದು ಈಗ 2015 TETಲಿ ನಿಮಗೆ ಈ ಪಾಠದಲ್ಲಿ ಸಂಬಂಧಪಟ್ಟಂಗೆ ಯಾವ ಕ್ವಶನ್ ಬಂದಿತ್ತು ಅದನ್ನು ಬರ್ಕೊಳ್ರಿ. 2016 TET, 17, 18 ಈ ರೀತಿ ಇಂಪಾರ್ಟೆಂಟ್ ಕ್ವಶನ್ನ ನೀವು ಬರ್ಕೊಳ್ರಿ. ಕೆಲವೊಂದು ಸಲ 16 TETಲಿ ಕೇಳಿರುವಂಥ ಕ್ವಶನ್ಸು 2018, 19 ಈ ರೀತಿ 19ರಲ್ಲಿ ಏನಾಗಿರುತ್ತೆ ರಿಪೀಟ್ ಆಗಿರುತ್ತೆ. ಆವಾಗ ಅಲ್ಲೇ ಮೆನ್ಷನ್ ಮಾಡ್ಕೊಳ್ರಿ, ಬರಿಬೇಡ್ರಿ. ರಿಪೀಟೆಡ್ ಕ್ವಶನ್, ರಿಪೀಟ್ ಕ್ವಶನ್ ಅಂತ ನೀವು ಅಲ್ಲೇ ಬರ್ಕೊಳ್ಬೋದು. ಬರ್ಕೊಳ್ಳೋದ್ರ ಮೂಲಕ ನೀವೊಂದು ಸ್ಲಿಪ್ಪಲ್ಲಿ ಮಾಡ್ಕೊಳ್ಳೋದ್ರ ಮೂಲಕ ಈ ಪಾಠಕ್ಕೆ ನೀವು ಅದನ್ನು ಪಿನ್ ಮಾಡ್ಬೋದು ಸ್ನೇಹಿತರೆ. ಈಸಿ ಅಂದರೆ ಇಲ್ಲಿ ಒಂದು ಸ್ಟ್ಯಾಪ್ಲರಲ್ಲಿ ಪಿನ್ ಮಾಡಿ ಇಟ್ಕೊಳ್ಬೋದು. ಪಿನ್ ಮಾಡಿ ಇಟ್ಕೊಂಡಾಗ ನೀವು ಈ ಪಾಠವನ್ನು ನೋಡ್ತಿರ್ಬೇಕಾದ್ರೆ ಆಮೇಲೆ ಜಸ್ಟ್ ಅದನ್ನು ಕಣ್ಣು ಹಾಯಿಸಿದಾಗ ಈ ಪಾಠದಲ್ಲಿ ಯಾವ ಕ್ವಶನ್ ಬಂದಿತ್ತು ಅಂತ ನಿಮ್ಗೆ ಇಲ್ಲೇ ಸಿಗುತ್ತೆ. ಮತ್ತು 25 ಬುಕ್ಸು, ಈ ಬುಕ್ಸು, ಆ ಬುಕ್ಸು ಓದಬೇಕು ಅನ್ನೋಂಥ ಅವಶ್ಯಕತೆಯೇ ಇಲ್ಲ. ಇಲ್ಲಪ್ಪ ಅಂತಂದರೆ ನೀವು ಒಂದು ದೊಡ್ಡ ನೋಟ್ಬುಕ್ಕನ್ನು ಇಡ್ಬೋದು ಸ್ನೇಹಿತರೆ. ಒಂದು ದೊಡ್ಡ ನೋಟ್ಬುಕ್ಕನ್ನು ಈ ರೀತಿ ಸ್ಕ್ವೇರಲ್ ಬೈಂಡಿಂಗ್ ಮಾಡಿರೋ A4 ಶೀಟಲ್ಲಿ ಸ್ಕ್ವೇರಲ್ ಬೈಂಡಿಂಗ್ ಮಾಡಿರುವಂಥ ಪುಸ್ತಕವನ್ನು ನೀವು ದೊಡ್ಡದಾಗಿ ಇಟ್ಕೊಳ್ಳೋದ್ರ ಮೂಲಕ ಅದರಲ್ಲೂ ಕೂಡ ನೀವು ಪ್ರತಿಯೊಂದು ಪಾಠದ ಹೆಸರನ್ನು ಬರೆದು ಆ ಪಾಠದಲ್ಲಿ ಯಾವ ಯಾವ ಇಸ್ವಿಲಿ ಎಷ್ಟು ಕ್ವಶನ್ ಬಂದಿತ್ತು, ಯಾವ ಯಾವ ಕ್ವಶನ್ ಬಂದಿತ್ತು ಅಂತ ನೀವು ಜಸ್ಟ್ ಕ್ವಶನ್ ಬರೀರಿ. ಇಡೀ ಪುಸ್ತಕಕ್ಕೆ ನೋಟ್ಸ್ ಮಾಡೋಕ್ಕೇನು ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ನೀವು TET ಸಿಲಬಸ್ಸಲ್ಲಿರುವಂಥ ಪ್ರಶ್ನೆಗಳನ್ನ ನೀವು ಕ್ವಶನ್ಸ್ನ ನೋಡಿದ್ರೆ ಎಲ್ಲ ಕ್ವಶನ್ ಕೂಡ ಇದರಲ್ಲೇ ಬಂದಿರ್ತವೆ, ಇಷ್ಟರಲ್ಲೇ ರಿಪೀಟ್ ಆಗಿರುತ್ತೆ, ಇದರಲ್ಲೇ ರಿಪೀಟ್ ಆಗಿರುತ್ತೆ ಸ್ನೇಹಿತರೆ. ನೀವು ಯಾವ ಪುಸ್ತಕವನ್ನು ನೋಡಿ ಬರೆದ್ರೂ ಕೂಡ ಲಾಸ್ಟ್ ನಿಮ್ಮ ಆನ್ಸರ್ನ ಫೈನಲೈಸ್ ಮಾಡೋದೇ ಸರಿ ಅಂತ ಪರಿಗಣಿಸೋದು ಏನು ಸ್ಟೇಟ್ ಸಿಲೆಬಸ್ಸಲ್ಲಿರುವಂಥ ಈ ಪುಸ್ತಕಗಳ ಅಂಕವನ್ನೇ, ಉತ್ತರವನ್ನೇ ಅವರು ಪರಿಗಣಿಸ್ತಾರೆ, ಬೇರೆ ಉತ್ತರಗಳನ್ನ ಪರಿಗಣಿಸೋದಿಲ್ಲ ಅಲ್ವಾ? ಹಾಗಾಗಿ ಇಷ್ಟೇ ಓದಿ. ಏನಾದರೂ ನಿಮ್ಗೆ ಹೆಚ್ಚಿನ ಇದು ಬೇಕು ಅನ್ಸಿದ್ರೆ ಒಂದು ದೊಡ್ಡ ನೋಟ್ಬುಕ್ಕು TETಗೆ ಅಂತಲೇ ದೊಡ್ಡದು ಮಾಡ್ಕೊಂಬಿಡಿ, ಒಂದು ನೋಟ್ಬುಕ್ ಮಾಡ್ಕೊಳ್ರಿ. ಅದರಲ್ಲಿ ನೀವು ಯಾವ ಪಾಠದಲ್ಲಿ ಎಷ್ಟೆಷ್ಟು ಕ್ವಶನ್ ಕೇಳಿದ್ರು, ಯಾವ ಪಾಠದಲ್ಲಿ ಯಾವ ಕ್ವಶನ್ನು ರಿಪೀಟ್ ಆಗಿದೆ, ಯಾವ ಪಾಠದಲ್ಲಿ ಈ ಸಲ ಯಾವ ಕ್ವಶನ್ಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ, ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಹೋದ ಸಲ, ಹಂಗಾದ್ರೆ ಈ ಸಲ ಅದೇ ಪಾಠದಲ್ಲಿ ಅದು ಬಿಟ್ಟು ಬೇರೆ ಯಾವ್ದು ತೆಗಿಬೋದು, ಇಂಪಾರ್ಟೆಂಟ್ ಅದು ಬಿಟ್ಟು ಬೇರೆ ಯಾವ ಕ್ವಶನ್ ಇದೆ ಅನ್ನೋದನ್ನು ಜಸ್ಟ್ ಆ ರೀತಿ ವಿಚಾರ ಮಾಡಿಬಿಟ್ಟು ನೀವು ಸ್ಮಾರ್ಟ್ ರೀಡಿಂಗ್ ಮಾಡಬೇಕಾಗತ್ತೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ನಾವು ಎಷ್ಟು ಓದ್ತೀವಿ ಅನ್ನೋದು ಮುಖ್ಯ ಅಲ್ಲ, ಸಾಗರದಷ್ಟೇ ಇರ್ಬೋದು, ಓದೋಕ್ಕೆ ವಿಷಯಗಳು ಇರ್ಬೋದು, ಆದರೆ ನಾವು ಯಾವುದನ್ನು ಓದ್ತೀವಿ, ಎಷ್ಟು ಯಾವುದನ್ನು ಓದ್ತೀವಿ, ಇಂಪಾರ್ಟೆಂಟ್ ಇರೋದನ್ನೇ ಓದಬೇಕಾಗತ್ತೆ. ನಾವಿಲ್ಲಿ ಒಂದು ಟೆಕ್ನಿಕ್ಕಿಂದನೇ TETಯನ್ನು ಫೇಸ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಎಲ್ಲ ಓದ್ತೀವಿ, ಎಲ್ಲ ಓದ್ತೀವಿ, ಎಲ್ಲ ಓದ್ತೀವಿ ಅಲ್ಲ, ಏನು ವಿಷಯ ಬೇಕು ಏನು ಬೇಕು ಅಷ್ಟೇ ಓದ್ಬೋದು. ಓದೋದ್ರ ಮೂಲಕ ನಾವು ಆರಾಮಾಗಿ TETಯಲ್ಲಿ ಸ್ಕೋರನ್ನು ಮಾಡ್ಬೋದು. ಇಲ್ಲಿ ಹೆವಿ ರೀಡಿಂಗ್ ಇಂಪಾರ್ಟೆಂಟ್ ಆಗಲ್ಲ, ಇಲ್ಲಿ ಏನಿದ್ರು ಸ್ಮಾರ್ಟ್ ರೀಡಿಂಗ್ ಇರಬೇಕು, ಸ್ಮಾರ್ಟಾಗಿ ರೀಡ್ ಮಾಡಬೇಕು ನಾವು. ನೆಕ್ಸ್ಟು ಇದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಇಷ್ಟೇ ಓದಿದ್ದು. ಇಲ್ಲ ನಾವು ಇಷ್ಟು ಓದಿದ್ದೀವಿ, ಇಷ್ಟರಲ್ಲೂ ಪರ್ಫೆಕ್ಟ್ ಇದ್ದೀವಿ, ಇನ್ನೂ ನಮಗೆ ಹೆಚ್ಚಿನ ಬೇಗ ಓದ್ತೀವಿ, ಇನ್ನು ಇದಕ್ಕಿಂತ ಹೆಚ್ಚಿಗೆ ನಾವು ಓದ್ತೀವಿ ಅನ್ನೋದಾದರೆ ಜಸ್ಟ್ ಬೇಕಿದ್ದರೆ ಹಿಸ್ಟ್ರಿಗೆ ಸಂಬಂಧಪಟ್ಟಂತೆ PUC ಪುಸ್ತಕವನ್ನು ಓದ್ಬೋದು. ನೆಕ್ಸ್ಟ್ ಇದರಲ್ಲಿ ಬಂದಿರುವಂಥ ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಈ ರೀತಿ ಏನು ಇದೆ ಅಲ್ವಾ, ಈ ಸಬ್ಜೆಕ್ಟಿಗೆ ಇಲ್ಲಿರುವಂಥ ಪುಸ್ತಕಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿರುವಂಥ ಟಾಪಿಕ್ಗಳಿಗೆ ಸಂಬಂಧಪಟ್ಟಂತೆ ಸೆಕೆಂಡ್ PUC, first PUC ಅಲ್ಲ, ಸೆಕೆಂಡ್ PUCಯಲ್ಲಿರುವಂಥ ಪುಸ್ತಕಗಳನ್ನ ಓದೋದ್ರ ಮೂಲಕನೂ ಕೂಡ ನಮಗೆ ಹೆಚ್ಚಿನ ವಿಷಯ ಬೇಕಂದರೆ ನಾವು ಅದನ್ನು ರೆಫರ್ ಮಾಡ್ಬೋದು. ಇನ್ನು ಇದ್ದೇ ಇಷ್ಟೂ ಸಾಕು. ಇದಕ್ಕಿಂತ ನಮಗೆ ಜಾಸ್ತಿ ಮಾಹಿತಿ ಬೇಕು ಅಂದಾಗ ನೀವು ಬೇಕಿದ್ರೆ ಸೆಕೆಂಡ್ ಇಯರು, ಫಸ್ಟ್ ಇಯರ್ ಅಲ್ಲ, ಸೆಕೆಂಡ್ ಇಯರ್ PUCಗಳಲ್ಲಿ ಏನಿದೆ ಎಲ್ಲ ವಿಷಯಗಳು, ಆ ವಿಷಯಗಳನ್ನ ನಾವು ರೆಫರ್ ಮಾಡ್ಬೋದು ಬೇಕಿದ್ರೆ ಆರ್ಟ್ಸಿಗೆ ಸಂಬಂಧಪಟ್ಟಂತೆ. ಆಮೇಲೆ ಜಸ್ಟ್ 15 ದಿನ ಇದನ್ನೇ ಓದಿದ್ದು. ಯಾಕಪ್ಪ ಅಂದರೆ 15 ದಿನ 15 ದಿನ ಅಂತ ಅವಾಗಿಂದನೂ ಹೇಳ್ತಾ ಇದ್ದೀನಿ. 15 ದಿನನೇ ಅಂತ ಯಾಕೆ ಹೇಳ್ತಿದ್ದೀನಿ ಅಂದರೆ, ಜಸ್ಟ್ ನಾನು ಪ್ರೈವೇಟ್ ಸ್ಕೂಲಿಗೆ ಹೋಗ್ತಿದ್ದೆ. ಪ್ರೈವೇಟ್ ಸ್ಕೂಲಿಗೆ ಹೋಗ್ತಿರ್ಬೇಕಾದ್ರೆ ನಮಗೆ ದಸರಾ ರಜೆ ಕೇವಲ 15 ದಿನ ಸಿಕ್ಕಿದ್ದು, 10ರಿಂದ 15 ದಿನದೊಳಗೇ. ನಾನು ಅವಾಗ ಕುತ್ಕೊಂಡು TET ಓದಿ TET ಬರೆದಿದ್ದೆ. ನಾನು TET ಆಗಿತ್ತು ಸ್ನೇಹಿತರೆ. ಇಷ್ಟೇ ಓದೋದ್ರ ಮೂಲಕ ನಾನು TETನ ಜಸ್ಟ್ ನೋಡೋಣ, 15 ದಿನ ಇದಪ್ಪ ಏನು ಓದೋಕ್ಕಾಗತ್ತೆ, ಇಷ್ಟೇ ಓದ್ಕೊಂಡು ಹೋಗೋಣ ನೋಡೋಣ ಅನ್ನೋದ್ರ ಮೂಲಕನೇ ನಾನು ಜಸ್ಟ್ 100+ ಸ್ಕೋರನ್ನು ಮಾಡಿದ್ದೆ. ಅದಾದ್ರ ಮೇಲೆ ನನಗೆ GPSTರಿಗೆ ಓದಲಿಕ್ಕೆ, CETಗೆ ಓದಲಿಕ್ಕೆ ನನಗೆ ಆಸಕ್ತಿ ಬಂತು ಸ್ನೇಹಿತರೆ. ಜಸ್ಟ್ 15 ದಿನದಲ್ಲಿ ನಾನು TET ಮಾಡ್ಕೊಂಡಿದ್ದೀನಿ, GPSTR ಹಾಕಾಗಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು ಅಂತ. ನೆಕ್ಸ್ಟ್ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು GPSTR ಮಾಡ್ಕೊಂಡಿದ್ದೀನಿ. ಅದನ್ನು ಕೇವಲ ಒಂದು 5-6 ತಿಂಗಳು ಕುತ್ಕೊಂಡು ಓದಿದ್ದೀನಿ ಅಂತ ಹೇಳ್ಬೋದು. ನೆಕ್ಸ್ಟು ಇದು ಈ ವಿಷಯಕ್ಕಾಯಿತು. ಮತ್ತು ಎಲ್ಲರಿಗೂ ಕಾಮನ್ ಆಗಿರುವಂಥದ್ದು ಸೈಕಾಲಜಿ. ನಿಮಗೆ ಗೊತ್ತು ಸ್ನೇಹಿತರೆ, ಸೈಕಾಲಜಿಗೆ ಬಂದರೆ ಎಲ್ಲರೂ ಓದೋದು, ಎಲ್ಲರೂ ಆದ್ಯತೆ ಕೊಡೋದು ವಾಮದೇವಪ್ಪ. ನಾನಂತೂ ವಾಮದೇವಪ್ಪ ಬುಕ್ಕೇ ಓದಿರೋದು. ಸೈಕಾಲಜಿಗೆ ಸಂಬಂಧಪಟ್ಟಂತೆ ಈ ಪುಸ್ತಕವನ್ನು ಓದಿದ್ದೀನಿ. ಪ್ಲಸ್ ಇದ್ರ ಜೊತೆ ಏನು ಓದ್ಬೋದಪ್ಪ ಅಂತಂದರೆ, ಇತ್ತೀಚೆಗೆ ಏನಪ್ಪ ಅಂದರೆ ಏನು ಸ್ಟೇಟ್ ಸಿಲೆಬಸ್ಸಲ್ಲಿ PUCಲಿ ಸೈಕಾಲಜಿ ಒಂದು ಸಬ್ಜೆಕ್ಟಾಗಿ ಪರಿಗಣಿಸಿದ್ದಾರೆ ಇವಾಗ. ಈಗ ಒಂದು first year second year government version ಏನಿದೆಯಲ್ಲ ಅದನ್ನು ರೆಫರ್ ಮಾಡ್ಬೋದು. ಮತ್ತು ಈ ಮಾಮೂಲಿ ವಾಮದೇವಪ್ಪ, ಸರಿನಾ? ಇಷ್ಟೇ ಇವೆರಡೇ. ನಾನು ಎಕ್ಸ್ಟ್ರಾ ಅಂದರೆ ನಿಮಗೆ ಗೊತ್ತಿರ್ಬೋದು, ನಾನು ಹೇಳಿದ್ದೀನಿ KM Suresh ಅವ್ರದ್ದು. ಇದು ನಾನು ಹೊಸ ಪುಸ್ತಕ, ನೀವು ನೋಡ್ಬೋದು ಸ್ನೇಹಿತರೆ, ಹೊಸದಿದೆ. ಇದು ನಾನು TETಗೆ ಓದಿರೋದಲ್ಲ, ನಾನು ಇದು ತರಿಸ್ಕೊಂಡಿದ್ದು ಯಾವುದಕ್ಕಪ್ಪ ಅಂದರೆ B.Ed CETಗೆ ಅಂತ ತರಿಸ್ಕೊಂಡಿದ್ರು ಅಷ್ಟೇ. B.Ed CETಗೆ ಹೆಲ್ಪ್ ಆಗ್ಬೋದು ಅಂತ ನಾನು ನಂದು GPSTR ಆಗಿರೋದ್ರಿಂದ ಈಗ ಕಳೆದ ಒಂದು ವರ್ಷದ ಹಿಂದೆ ಏನು B.Ed ಕಾಲ್ ಮಾಡ್ತೀವಿ ಕಾಲ್ ಮಾಡ್ತೀವಿ ಅಂದರೆ ಅವಾಗ ನಾನು ತಲೆ ಕೆಡಿಸ್ಕೊಂಡಿದ್ದೆ, ಓದಬೇಕು ಈ B.Ed ಮಾಡಿಕೊಂಡು ಬೇರೆ ಕಡೆ ಈಗ ಟ್ರಾನ್ಸ್ಫರ್ ಆಗಲ್ಲ, ಈ B.Ed ಆದರೂ ಮಾಡಿಕೊಂಡು ಬೇರೆ ಕಡೆ ಬದಲಿ ತೊಗೊಳ್ಬೇಕು, ಹೋಗಬೇಕು, ಬೇರೆ ಬೆಂಗಳೂರು ಡಿವಿಷನ್ ಬರಿಬೇಕು ಅಂತ ಅಂದ್ಕೊಂಡು ನಾನು ಓದಬೇಕು ಅಂತ ಇದನ್ನು ತರಿಸ್ಕೊಂಡಿದ್ದು ಅಷ್ಟೇ ಸ್ನೇಹಿತರೆ. ಹೊಸ ಪುಸ್ತಕ ಅವ್ರು ಕರೀಲೂ ಇಲ್ಲ, ನೋಡ್ಬೋದು, ಅವ್ರು ಕಾಲ್ಫಾರ್ಮ್ ಮಾಡಲೂ ಇಲ್ಲ, ನಾನು ನೋಡಲೂ ಇಲ್ಲ ಒಳಗೆ ಜಾಸ್ತಿ ಅಲ್ವಾ.
ನೋಡ್ಬೋದು. ಸೊ ಇದು ನಾನು B.Ed CET ತೊಗೊಂಡಿದ್ದು, ಹಾಗಾಗಿ ಈ CETಗೆ ನಾನು ಓದಿದ್ದು ಇದಷ್ಟೇ ಓದಿದ್ದು ಸ್ನೇಹಿತರೆ. TETಗೆ ಓದಿದ್ದು ಇದೊಂದೇ ಪುಸ್ತಕ ಓದಿದ್ದು. ಇವಾಗ ಬೇಕಿದ್ರೆ ನೀವು ಇದೇ ಪುಸ್ತಕ ಸೈಕಾಲಜಿ ಗೌರ್ಮೆಂಟ್ ವರ್ಷನ್ ಇದೆ, ಅದನ್ನು ನೀವು ಓದ್ಬೋದು, ಆಯಿತಾ? ನೆಕ್ಸ್ಟು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಮತ್ತು ಇದೊಂದಿತ್ತು ಸ್ನೇಹಿತರೆ ನನ್ನ ಹತ್ರ TETಗೆ ಸಂಬಂಧಪಟ್ಟಂಗೆ ವಾಮದೇವಪ್ಪ ಅವರದ್ದೇ ಮಗುವಿನ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಅಂತ ಬುಕ್ಸ್ ಇತ್ತು. ಇದನ್ನು ಓದಿದ್ದೀನಿ TETಗೆ, ಸರಿನಾ? ಇದನ್ನು ಮತ್ತು ಇದನ್ನು ಇಷ್ಟೇ ಓದಿರೋದು. TETಗೆ ಸಂಬಂಧಪಟ್ಟಂಗೆ ಇಷ್ಟೇ ಪುಸ್ತಕ ಓದಿರೋದು. ಮೆಥಡಾಲಜಿಗೆ ಸಂಬಂಧಪಟ್ಟಂಗೆ ಇಷ್ಟೇ ಪುಸ್ತಕಗಳು. ನಂತರ ಇಂಗ್ಲೀಷು ನಿಮಗೆ ಗೊತ್ತಿರ್ಬೋದು ಸ್ನೇಹಿತರೆ, ಇಂಗ್ಲೀಷು ಆರ್ಟ್ಸ್ ಸ್ಟೂಡೆಂಟ್ಸ್ಗಳೇ ನಾವು ಇಂಗ್ಲೀಷಿಗೆ ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ ಅವಾಗ. ಜಸ್ಟ್ ಅವಾಗ ಇದೇನಿದೆ ಅಲ್ಲ ಗ್ರಾಮರ್ ಬುಕ್ಕು ತುಂಬಾ ಹೆಲ್ಪ್ ಆಯಿತು. ಯಾಕಪ್ಪ ಅಂದರೆ ಅವಾಗ ಗೊತ್ತಿರಲಿಲ್ಲ ಇದು ಸ್ಟಾರ್ಟಿಂಗಲ್ಲಿ ನಾನು ತೊಗೊಂಡ್ರ ಮೇಲೆ ಬರೀ ಜಸ್ಟ್ ಇದಕ್ಕೆ ಅಂತಲ್ಲ, ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೂ ಕೂಡ ಇದರಲ್ಲಿ ಕ್ವಶನ್ಸ್ ಬಂದಿತ್ತು ಸ್ನೇಹಿತರೆ. ಆವಾಗ ಎಲ್ಲರ ಕೈಲೂ ಈ ಪುಸ್ತಕ ಹರಿದಾಡ್ತಿತ್ತು ಅಂತ ಅಂದ್ಕೊಳ್ಬೋದು. ಎಲ್ಲರ ಹತ್ರನೂ ಈ ಪುಸ್ತಕ ಇತ್ತು. ನಾವು ಕೂಡ ಹೀಗೆ ಪುಸ್ತಕದಲ್ಲಿ ಕ್ವಶನ್ಸು ಬರ್ತಾಯಿದೆ, ಚೆನ್ನಾಗಿದೆ ಅಂತೇಳ್ಬಿಟ್ಟು ಇದನ್ನು ಜೆರಾಕ್ಸ್ ಮಾಡ್ಕೊಂಡಿದ್ದೆ. ಜೆರಾಕ್ಸ್ ಮಾಡ್ಕೊಂಡಿದ್ದು 2011 2013ನೇ ಇಸ್ವಿಲೇನೋ ನಾನು ಜೆರಾಕ್ಸ್ ಮಾಡ್ಕೊಂಡಿದ್ದೀನಿ ಅನ್ಸತ್ತೆ ಇದನ್ನು. 13 TETಗೆ ಅಂತಲೇ ಮಾಡ್ಕೊಂಡಿದ್ದಲ್ಲ ಇದನ್ನು. ಅವಾಗ ನಮ್ಮದು ಜಸ್ಟು B.Ed ಆದಾಗ ಬೇಕಾಗತ್ತೆ ಅಂತೇಳ್ಬಿಟ್ಟು 13 ತಪ್ಪಿದ್ರೆ 14ನೇ ಇಸ್ವಿ ಅನ್ಸುತ್ತೆ. ಜಸ್ಟು B.Ed ಆದಾಗ ನಾನು ಜೆರಾಕ್ಸ್ ಮಾಡಿಸ್ಕೊಂಡಿದ್ದೆ ಇದನ್ನು. ಅದು ನನಗೆ TETಗೆ ಓದಿದ್ದೆ, TETಗೆ ಹೆಲ್ಪ್ ಆಯಿತು. ಹೀಗೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೂ ಕೂಡ ಇದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದನ್ನು ತುಂಬ ಚೆನ್ನಾಗಿ ಮಾಹಿತಿ ಇದೆ ಇದರಲ್ಲಿ, ಅರ್ಥನೂ ಆಗುತ್ತೆ, ಕನ್ನಡನೂ ಇದೆ, ಇಂಗ್ಲೀಷು ಇದೆ, ತುಂಬ ಚೆನ್ನಾಗಿ ಅರ್ಥನೂ ಆಗುತ್ತೆ ಸ್ನೇಹಿತರೆ ಇದು. ಸೊ ಇಂಗ್ಲೀಷಿಗೆ ಇದನ್ನು ರೆಫರ್ ಮಾಡಿದ್ದೀನಿ. ನಂತರ ಕನ್ನಡಕ್ಕೆ ನೋಡೋದಾದರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇದು ನನ್ನ ಹಳೆಯ ಪುಸ್ತಕಗಳಿವು, ನಾನು ಓದಿರುವಂಥದ್ದು TETಗೆ. ಇಲ್ಲಿ ಏನಿದೆಪ್ಪ ಇದು ಕನ್ನಡಕ್ಕೆ ನೋಡೋದಾದ್ರೆ ಸ್ನೇಹಿತರೆ, ಜಸ್ಟ್ ಏನೂ ಇಲ್ಲ ಇದರಲ್ಲಿ. ಹೈಸ್ಕೂಲಿಂದ ಏನು 8, 9, 10 ಏನಿದೆಲ್ಲ ಕನ್ನಡ ಗ್ರಾಮರು ಫುಲ್ಲು ಗ್ರಾಮರ್ನ ಇದರಲ್ಲಿ ಕವರ್ ಮಾಡಿದ್ದಾರೆ ಅಷ್ಟೇ. 8, 9, 10 ಫುಲ್ ಗ್ರಾಮರ್ ಕೂಡ ಇದರಲ್ಲಿ ಏನಾಗಿದೆ, ಕವರ್ ಆಗಿದೆ. ಸೊ ಹಾಗಾಗಿ ನೀವು ಕೂಡ ಏನು ಮಾಡ್ಬೋದು ಸ್ನೇಹಿತರೆ, ಇದು ಬರೀ TETಗಲ್ಲ, ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಇದನ್ನು ರೆಫರ್ ಮಾಡ್ಬೋದು. ಹಾಗಾಗಿ ನೀವು ಇದು ಈ ಪುಸ್ತಕ ನಮ್ಮ ಹತ್ರ ಇಲ್ಲ, ಇದು ಎಲ್ಲಿಂದ ತರಬೇಕು ಈಗ ಇಲ್ಲ ಅಂತ ಅನ್ನೋದಾದರೆ ಜಸ್ಟ್ ಏನಿಲ್ಲ, 8, 9, 10 ಇದರಲ್ಲಿರುವಂಥ 8, 9, 10ರಲ್ಲಿ ಇರುವಂಥ ಗ್ರಾಮರ್ ಏನಿದೆಯಲ್ಲ, ಈ ಗ್ರಾಮರ್ ಪೋರ್ಷನ್ನ ನಾವು ಓದಿದ್ರೆ ಅಷ್ಟೇ ಸಾಕು. ಒಂದು ಕಡೆ ಇರುವಂಥ 8ನೇ ಕ್ಲಾಸು, 9ನೇ ಕ್ಲಾಸು, 10ನೇ ಕ್ಲಾಸ್ ಗ್ರಾಮರ್ನ ಒಂದು ಕಡೆ ನಾವು ಬರ್ಕೊಂಡ್ರೂ ಸಾಕು. ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ನೋಡಿ, ಇಲ್ಲಿ ವಚನಗಳಾಗಿರ್ಬೋದು, ಸಂಧಿ ಸಮಾಸ ಆಗಿರ್ಬೋದು, ಇಲ್ಲಿ 8ನೇ ಕ್ಲಾಸಲ್ಲಿ ಇರೋದೇ 9ನೇ ಕ್ಲಾಸಿಗೆ ಮತ್ತೆ ಕೊಟ್ಟಿರ್ತಾನೆ. ವಿಭಕ್ತಿ ಪ್ರತ್ಯಯ ಇಲ್ಲೂ ಕೂಡ ಒಂದು ಟೇಬಲ್ ಇರುತ್ತೆ, ಅಲ್ಲೂ ಟೇಬಲ್ ಇರುತ್ತೆ. ಆದರೆ ಇಲ್ಲಿ ಬಂದಿರೋ ಎಕ್ಸಾಂಪಲ್ಸ್ ಬೇರೆ ಇರುತ್ತೆ, ಅಲ್ಲಿ ಕೊಟ್ಟಿರುವಂಥ ಎಕ್ಸಾಂಪಲ್ಸ್ ಏನಿರುತ್ತೆ ಬೇರೆ ಇರ್ತವೆ. ದೇಶೀಯ ಶಬ್ದ ಆಗಿರ್ಬೋದು, ಅನ್ಯ ದೇಶೀಯ ಶಬ್ದ ಆಗಿರ್ಬೋದು, ಇವೆಲ್ಲ ಏನಾಗಿರುತ್ತೆ ಇಲ್ಲೂ ಕೊಟ್ಟಿರ್ತಾನೆ. ನುಡಿಗಟ್ಟು ಇವೆಲ್ಲ ಇಲ್ಲೂ ಇರುತ್ತೆ, ಅಲ್ಲೂ ಇರುತ್ತೆ. ಆದರೆ ಇಲ್ಲಿ ಇರುವಂಥ ಟಾಪ್ ಇಲ್ಲಿರುವಂಥ ವಿಷಯಗಳು ಏನು ನುಡಿಗಟ್ಟುಗಳು ಬಿಟ್ಟು ಎಕ್ಸ್ಟ್ರಾ ಅಲ್ಲಿ ಕೊಟ್ಟಿರ್ತಾನೆ ಅಲ್ವಾ. ಹಾಗಾಗಿ ಅವಾಗ ನಾವೇನು ಮಾಡ್ಬೋದು, ಈ 8ನೇ ಕ್ಲಾಸಲ್ಲಿ ಎಷ್ಟಿದೆ ಅದನ್ನು ಒಂದು ಕಡೆ ಬರ್ಕೊಳ್ಳೋದು, 9ನೇ ಕ್ಲಾಸಲ್ಲಿ ಎಷ್ಟಿದೆ ಅದನ್ನು ಬರ್ಕೊಳ್ಳೋದು, 10ನೇ ಕ್ಲಾಸಲ್ಲಿ ಎಷ್ಟಿದೆ, ಪ್ರತಿಯೊಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ 8th 9th 10th. ಈಗ ಒಂದು ಟಾಪಿಕ್ ತೊಗೊಂಡ್ರೆ ವಚನಗಳು 8ನೇ ಕ್ಲಾಸು 9ನೇ ಕ್ಲಾಸು 10ನೇ ಕ್ಲಾಸು ಯಾವ ಯಾವ ವಚನಗಳಿಗೆ ಸಂಬಂಧಪಟ್ಟಂತೆ ಏನು ಕೊಟ್ಟಿದ್ದಾನೆ, ಎಕ್ಸಾಂಪಲ್ಸ್ ಏನು ಕೊಟ್ಟಿದ್ದಾನೆ, ಯಾವ ರೀತಿ ಕ್ವಶನ್ಸ್ ತೆಗ್ದಿದ್ದಾನೆ ಅದನ್ನು ಒಂದು ಕಡೆ ಬರ್ಕೊಳ್ಳೋದು. ನೆಕ್ಸ್ಟ್ ವಿಭಕ್ತಿ ಪ್ರತ್ಯಯ ಆಗಿರ್ಬೋದು, ಛಂದಸ್ಸು, ಅಲಂಕಾರ, ಈ ರೀತಿ ಯಾವ ಯಾವ ಟಾಪಿಕ್ ಇದೆ ಎಲ್ಲ ಟಾಪಿಕ್ನು ಫಸ್ಟು ಎಲ್ಲ ಮೂರು ತರಗತಿಗಳದ್ದು ಟಾಪಿಕ್ ಒಂದು ಟಾಪಿಕ್ ಚೂಸ್ ಮಾಡಿ ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ಮೂರು ತರಗತಿಗಳ ವಿಷಯವನ್ನು ಒಂದು ಕಡೆ ನಾವು ಬರ್ಕೊಳ್ಳೋದ್ರ ಮೂಲಕನೂ ಕೂಡ ಕನ್ನಡಕ್ಕೆ ನಾವು ಓದ್ಬೋದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮತ್ತು ಬೋಧನಾ ವಿಧಾನ ಅಂತಿದೆಯಲ್ಲ, ಈ ಬೋಧನಾ ವಿಧಾನಕ್ಕೆ ಡಾಕ್ಟರ್ ಎಸ್ ಶಿವಯ್ಯ ಅವಾಗ ನಾವು ರೆಫರ್ ಮಾಡಿದ್ದಿದೆ ಸ್ನೇಹಿತರೆ, ಅವಾಗ ರೆಫರ್ ಮಾಡಿದ್ದಿದೆ. ಇವಾಗ ಬೇರೆ ಬೇರೆ ಮತ್ತು ಅನಸೂಯ ಉಪ್ಪರಿಗೆ ಅಂತ ಅವ್ರದ್ದು ಬುಕ್ಕು ಕೂಡ ಚೆನ್ನಾಗಿದೆ. ಆ ಬುಕ್ ಪುಸ್ತಕ ಇತ್ತು ಸ್ನೇಹಿತರೆ ನನ್ನ ಹತ್ರ, ಆದರೆ ನಾನು ಬೇರೆಯವರಿಗೆ ಓದ್ಲಿಕ್ಕೆ ಕೊಟ್ಟಿದ್ದೆ, ನನಗೆ ನನ್ನ ಹತ್ರನೇ ಪುಸ್ತಕಗಳಿಲ್ಲ ಅದು. ಮತ್ತು ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಏನು ಸಮಾಜ ಮೆಥಡಾಲಜಿಗೆ ಸಂಬಂಧಪಟ್ಟಂತೆ ಮಹೇಶ್ ಅನ್ನೋರ್ದೊಂದು ಪುಸ್ತಕ ಇತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ. ಆ ಪುಸ್ತಕ ನನ್ನ ಹತ್ರ ಇಲ್ಲ ಸ್ನೇಹಿತರೆ, ಅದು ಕೂಡ ಎಲ್ಲಾದರೂ ನಿಮಗೆ ಸಿಕ್ಕರೆ TETಗೆ ತಗೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಅದರಲ್ಲಿ ಇರುವಂಥ ವಿಷಯಗಳು ಏನಿದೆ ಮೆಥಡಾಲಜಿಗೆ ತುಂಬ ಚೆನ್ನಾಗಿ ಅಪ್ಲೈಡ್ ಆಗುತ್ತೆ ಮತ್ತು ಬರುತ್ತೆ ಅದರಿಂದ ಕ್ವಶನ್ಸ್ಗಳು ಕೂಡ ಸ್ನೇಹಿತರೆ. ಅದು ಈಗಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ನನಗೆ ಸಿಕ್ತಂದರೆ ಅಥವಾ ಬೇರೆ ಕಡೆ ಎಲ್ಲಿಂದನಾದರೂ ನಾನು ಕಲೆಕ್ಟ್ ಮಾಡಿ ನಿಮಗೆ ವೀಡಿಯೋ ಮಾಡ್ತೀನಿ ಸ್ನೇಹಿತರೆ, ತೋರಿಸ್ತೀನಿ. ನಂತರ ಇಲ್ಲಿ ನೋಡೋದಾದರೆ ಇದೇ ಸ್ನೇಹಿತರೆ, ಇದೇ ಪುಸ್ತಕಗಳು. ಇಲ್ಲಿ ನೋಡಿ, ಯಾವಾಗ ನಾನು ಕ್ವಶನ್ ಮಾಡಿ ಇಟ್ಕೊಂಡಿದ್ದೆ ಅನ್ಸುತ್ತೆ ಸ್ನೇಹಿತರೆ, ಆವಾಗ ಪುಸ್ತಕದಲ್ಲಿ ಹಾಗೆ ಇದೆ. ಇದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕನ್ನಡಕ್ಕೆ ಈ ಪುಸ್ತಕವನ್ನು ಓದಿದ್ದೆ. ಇದರಲ್ಲಿ ವಿಷಯಗಳು ಹೆಲ್ಪ್ ಆಗಿದೆ ಸ್ನೇಹಿತರೆ. ಇದರಲ್ಲೂ ಕೂಡ ವಿಷಯಗಳಿರೋವು ಬಂದಿದ್ದಾವೆ, ನೀವು ನೋಡ್ಬೋದು. ರಚನಾ ತತ್ವಗಳು ಇಲ್ಲೇನೇನು ಕಾಣಿಸ್ತಿದೆ ಅಲ್ವಾ, ಇವೆಲ್ಲವನ್ನು ಈ ಪುಸ್ತಕವನ್ನು ನಾವು ಓದಲೇಬೇಕಾಗತ್ತೆ. ಯಾಕಂದರೆ ಬೋಧನಾ ವಿಧಾನವನ್ನು ಓದೋದ್ರ ಮೂಲಕ, ಕನ್ನಡ ಬೋಧನಾ ವಿಧಾನವನ್ನು ನಾವು ಓದೋದ್ರ ಮೂಲಕ ಅಲ್ಲಿ ಏನು ಇಂಗ್ಲೀಷ್ ಮೆಥಡಿಗೆ ಇಂಗ್ಲೀಷ್ ಒಂದು ಬೋಧನಾ ವಿಧಾನಗಳು ಬಂದಿರ್ತವಲ್ಲ, ಅದು ನಮಗೆ ಈ ಸೇಮ್ ಅರ್ಥ ಮಾಡಿಕೊಂಡ್ರೆ ಇದಕ್ಕೂ ಅದಕ್ಕೂ ಸೇಮ್ ಇರುತ್ತೆ ಹೋಲಿಕೆ. ಅದನ್ನು ಕೂಡ ನಾವು ಆರಾಮಾಗಿ ಪೇಪರ್ನ ಬಿಡಿಸ್ಬೋದು ಸ್ನೇಹಿತರೆ TETಯಲ್ಲಿ.
ಅಪ್ಲೈಡ್ ಇರುತ್ತೆ. ಮತ್ತು ನಿಮಗೆ ಇಂಗ್ಲೀಷ್ ಮೆಥಡಾಲಜಿ ಬುಕ್ ಇದ್ದರೂ ಕೂಡ ಒಂದು ಸ್ವಲ್ಪ ಓದ್ಕೊಂಡ್ರೆ ಅನುಕೂಲ ಆಗುತ್ತೆ. ಆದರೆ ನಾನು ಜಸ್ಟ್ ಗ್ರಾಮರ್ ಓದಿ ಇವನೇ ಇದರಲ್ಲೇ ನಂಗೆ ಸ್ಕೋರ್ ಆಗಿತ್ತು ಸ್ನೇಹಿತರೆ. ಜಸ್ಟ್ ಗ್ರಾಮರ್ ಅಷ್ಟೇ ಪೋರ್ಷನ್ ನೋಡ್ಕೊಂಡಿದ್ದೆ. ಆಮೇಲೆ ಏನು ಇಂಗ್ಲೀಷ್ ಮೆಥಡಾಲಜಿ ಬಂದಿತ್ತಲ್ವ, ಅದರಲ್ಲಿ ಬೋಧನಾ ವಿಧಾನ ನಾನು ಓದಿದ್ರೆ ಸ್ವಲ್ಪ ಅರ್ಥ ಆಗ್ತಿತ್ತು. ಅರ್ಥ ಆಗಬೇಕಾದ್ರೆ ಕನ್ನಡದ್ದು ಅದಕ್ಕೂ ಅನ್ವಯ ಮಾಡಿಕೊಂಡು ನಾನು ಹಾಕಿ ಬಂದಿದ್ದೆ, ಹೆಲ್ಪ್ ಆಗಿತ್ತು. ಅದು ಬಿಟ್ಟರೆ ನಾನು ಅದಕ್ಕೆ ಅಂತ ಸಪ್ರೇಟ್ ಓದಿಲ್ಲ. ನೀವು ಓದೋದಿದ್ರೆ ಅದಕ್ಕೊಂದು ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂತೆ ಓದ್ಬೋದು. ಇದು ಕೂಡ ನಾನು ಹೈಸ್ಕೂಲಿಗಂತ ತೊಗೊಂಡಿದ್ದು, ಇವಾಗೆಲ್ಲ ನೋಡ್ಬೋದು. ಇದು ಕೂಡ ಹೊಸ ಪುಸ್ತಕ ನೋಡಿ ಇಲ್ಲಿ. ಇವೆಲ್ಲ ಕೂಡ ನಾನು ಹೈಸ್ಕೂಲಿಗಂತ ತೊಗೊಂಡಿದ್ದು, ಕನ್ಫರ್ಮ್ ಆಗಲಿಲ್ಲ, ಇದು ನಾನು ಓದೋಕ್ಕೆ ಹೋಗಲಿಲ್ಲ. ಇವೆಲ್ಲ ನಾನು ಹೈಸ್ಕೂಲಿಗೆ ತೊಗೊಂಡಿದ್ದು ಸ್ನೇಹಿತರೆ, ಹಾಗೆ ಇದೆ. ಇದು ಅಷ್ಟೇ, ಇದು CETಗೆ ಬರುತ್ತೆ. ಮುಂದೆ ನಾನು CET notification ಆದಾಗ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಮತ್ತಿದು TET psychology ಸಂಬಂಧಪಟ್ಟಂತೆ ಕ್ವಶನ್ ಬ್ಯಾಂಕ್, ಇದೇನಿದೆಲ್ಲ ಕ್ವಶನ್ ಬ್ಯಾಂಕ್. ಇದರಲ್ಲಿ ನೋಡಿ ಸ್ನೇಹಿತರೆ, ನಾನು ಬರೆದಿರೋ ಅಂಥದ್ದು ಹೇಗಾಗಿದೆ ಅಂತ ಆವಾಗ ಬರೆದಿದ್ದಿದ್ದು ನೋಡಿ ಇಲ್ಲಿ. ಅವಾಗ ಬರೆದಿದ್ದು ಸ್ನೇಹಿತರೆ ಇದರೊಳಗೆ ಇದೆ, ನೋಡ್ಬೋದು ನೀವು, ಗಮನಿಸ್ಬೋದು ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ 2016-17ರಲ್ಲಿ, 16-17ರಲ್ಲಿ ಯಾವ ಯಾವ ಕ್ವಶನ್ಸ್ಗಳು ಬಂದಿದ್ವು ಅಂತ ಇದರಲ್ಲಿ ಬರೆದಿದ್ದೀನಿ. ಯಾಕಂದರೆ ಇದು ನಾನು ಹೇಳಿದ್ನಲ್ಲ ನಿಮಗೆ, ಹೈಸ್ಕೂಲು CETಗೆ ಓದಬೇಕು ಅಂತ ನಾನು ಓದಬೇಕು ಅಂತ ಈಗ ಒಂದು ವರ್ಷದ ಹಿಂದೆ 2023ನೇ ಇಸ್ವಿಲಿ ಎಂಡಿಂಗಲ್ಲಿ ಏನು ಹೈಸ್ಕೂಲ್ ಕಾಲ್ಫಾರ್ಮ್ ಆಗುತ್ತೆ ಅಂತಿದ್ರಲ್ಲ, ಆವಾಗ ನಾನು ಪ್ರಿಪೇರ್ ಆಗಬೇಕು ಅಂತ ನಾನು ತೊಗೊಂಡಿದ್ದೆ ಬುಕ್ಸ್ನ ತೊಗೊಂಡು. ಸೊ ಓದೋಕ್ಕೆ ಹೊರಟು ಆವಾಗ ಈ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಎಲ್ಲದನ್ನು ತೊಗೊಂಡಿದ್ದೆ ಟಾಪಿಕ್ಗಳನ್ನ. TET ಆಗಿರ್ಬೋದು, CET ಆಗಿರ್ಬೋದು, ಮತ್ತು ಏನು B.Ed, CET ಇವೆಲ್ಲ ತೊಗೊಂಡು ನಾನು ಜಸ್ಟು ಆಯಾ ಪಾಠಕ್ಕೆ ಸಂಬಂಧಪಟ್ಟಂತೆ ಯಾವ ಕ್ವಶನ್, ಯಾವ TETದು CETದು ನಾನು ಪರಿಗಣಿಸಲಿಲ್ಲ. ಒಟ್ಟು ನನ್ನ ಸೈಕಾಲಜಿ ನನಗೊಂದು ಎಕ್ಸ್ಟ್ರಾ ಇದು ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಇಲ್ಲಿ ನೋಡಿ, 2016-17ರಲ್ಲಿ ಯಾವ ಕ್ವಶನ್ಸ್ಗಳು ಬಂದಿದ್ದಾವೆ ಆಯಿತಾ. ನೆಕ್ಸ್ಟು ಅದೇ ಟಾಪಿಕಲ್ಲಿ 2015ರಲ್ಲಿ ಯಾವ ಕ್ವಶನ್ಗಳು ಬಂದಿದ್ದಾವೆ, 14ರಲ್ಲಿ ಯಾವ್ದು ಬಂದಿದೆ. ನೆಕ್ಸ್ಟು ಕಲಿಕೆ ಪಾಠಕ್ಕೆ ಸಂಬಂಧಪಟ್ಟಂತೆ ಸೈಕಾಲಜಿಲಿ ಕಲಿಕೆ ಅನ್ನುವಂಥ ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ 2018-19ರಲ್ಲಿ ಎಷ್ಟು ಕ್ವಶನ್ಗಳು ಬಂದಿದ್ದಾವೆ, 16-17ರಲ್ಲಿ ಎಷ್ಟು ಬಂದಿದ್ದಾವೆ, 15, 14 ಇಲ್ಲಿ ನೋಡ್ಬೋದಲ್ಲ ಸ್ನೇಹಿತರೆ, 14ನೇ ಇಸ್ವಿಲಿ, 15ನೇ ಇಸ್ವಿಲಿ, 16-17ರಲ್ಲಿ, 18-19ರಲ್ಲಿ ಈ ರೀತಿ ಎಷ್ಟು ಬಂದಿದ್ದಾವೆ ಅನ್ನೋದನ್ನು ನಾನು ಏನು ಮಾಡಿದ್ದೆ, ಕ್ವಶನ್ ಎಲ್ಲ ತಗೊಂಡು ಬರೆದಿಟ್ಕೊಂಡಿದ್ದೆ ಜಸ್ಟ್ ನಾನು. ಇಲ್ಲೂ ನೋಡ್ಬೋದು ನೀವು.
ನೀವು ಕೂಡ ಈ ರೀತಿ ಪಾಠದ ಹೆಸರು ಹಾಕೊಳ್ಳೋದ್ರ ಮೂಲಕ, ಇಲ್ಲಿ ನೋಡಿ ವೈಯಕ್ತಿಕ ಭಿನ್ನತೆಗಳು ಹಾಕೋದ್ರ ಮೂಲಕ ಯಾವ ಇಸ್ವಿಲಿ ಎಷ್ಟೆಷ್ಟು ಕ್ವಶನ್ಗಳು ರೇಸ್ ಆಗಿದೆ, ಯಾವ ಇಸ್ವಿಲಿ ಯಾವ ಪ್ರಶ್ನೆಗಳನ್ನ ತೆಗೆದಿದ್ದಾರೆ ಅಂತ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದನೂ ಕೂಡ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ನಾನು ಪ್ರತಿಯೊಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಏನು ಮಾಡಿದ್ದೀನಿ, ಯಾವ ಬುಕ್ಸ್ನ ಓದಿ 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 ಅದರಲ್ಲಿ ಯಾವ ಪ್ರಶ್ನೆಗಳು ಸಿಗ್ತವೆ, ಇಲ್ಲ ಒಂದು ಪ್ರಶ್ನೆಗೆ ಏನಾದರೂ ನಮಗೆ ಯಾವ ಪಾಠ ಅಂತ ಗೊತ್ತಾಗಿಲ್ಲ, ಉತ್ತರ ಸಿಕ್ಕಿಲ್ಲ ಅಂದರೆ ಅದು ಸಿಗೋ ತನಕನೂ ಬಿಡ್ತಿರ್ಲಿಲ್ಲ. ಯಾವ ಪಾಠದಲ್ಲಿದೆ, ಎಲ್ಲಿದೆ, ಏನು ಅಂತ ಸರ್ಚ್ ಮಾಡಿ ಏನಾದರೂ ಬರ್ಕೋತಾ ಇದ್ವಿ. ಈ ರೀತಿ ನಾವು ಪ್ರಯತ್ನವನ್ನು ಪಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿರ್ಬೋದು, ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯ ಆಗಿರ್ಬೋದು, ಇಲ್ಲಿ ಕಲಿಕೆ, ಇಲ್ಲಿ ಮೊದಲ ಪಾಠ ನೋಡ್ಬೋದು. ಇಲ್ಲಿ 1 2 2 ಪಾಠ ಆದ್ವಾ, ಇಲ್ಲಿ 3 4 5, ಇಲ್ಲಿ 6 ಸಮೂಹ ಗತಿಶಾಸ್ತ್ರ 6 7 8 9 ಈ ರೀತಿ ಇದ್ದಿದ್ದು 9 10 ಲೆಸನ್ ಅಲ್ವಾ, ಅದರಲ್ಲಿ ಎಷ್ಟು ಕ್ವಶನ್ಗಳು ಬಂದಿದೆ ಅನ್ನೋದನ್ನು ಕೂಡ ನಾನು ಬರ್ಕೊಂಡಿದ್ದೆ ಸ್ನೇಹಿತರೆ. ಮತ್ತು ಎಕ್ಸ್ಟ್ರಾ ನಂತರ ಯಾವಾಗಲೂ ಕೂಡ ಒಂದು ಏನಿದು ಸ್ಪರ್ಧಾ ಅಟ್ಲಾಸ್ ಒಂದು ಇತ್ತು, ಅದು ಕೂಡ ನಮಗೆ ಓದಬೇಕಾದ್ರೆ ಬೇಕೇ ಬೇಕು. ಸಬ್ಜೆಕ್ಟಲ್ಲಿ ಏನಿದೆ ಅಲ್ಲ, ನಾವು ಸೋಷಿಯಲ್ ಅವ್ರು ಏನಿದ್ವಿ ಎಲ್ಲರ ಹತ್ರನೂ ಕೂಡ ಒಂದು ಅಟ್ಲಾಸ್ ಪುಸ್ತಕ ಇದ್ದರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಅಷ್ಟೇ, ಇಷ್ಟು ನಾನು TETಗೆ ರೆಫರ್ ಮಾಡಿರುವಂತಹ ಪುಸ್ತಕಗಳು. ಈ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ಪ್ರತಿಯೊಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ನಾವು ಹೇಗೆ ಅಧ್ಯಯನವನ್ನು ನಡೆಸಬೇಕು, ಈಗ ಸಿಲೆಬಸ್ ಕಾಪಿಗೆ ಸಂಬಂಧಪಟ್ಟಂತೆ ನಾವು ಹೇಗೆ ಅಧ್ಯಯನವನ್ನು ನಡೆಸಬೇಕು, ಆ ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ಯಾವ ಪುಸ್ತಕದಲ್ಲಿ ಯಾವ ಅಂಶಗಳು ನಮಗೆ ಹೆಲ್ಪ್ ಆಗ್ತವೆ, ಅದಕ್ಕೆ ಈಗ ಒಂದು ಟಾಪಿಕ್ ಸಂಬಂಧಪಟ್ಟಂತೆ ಎಷ್ಟು ಪುಸ್ತಕಗಳನ್ನ ನಾವು ರೆಫರ್ ಮಾಡ್ಬೋದು, ಯಾವ್ದ್ಯಾವ್ದು ಹೆಲ್ಪ್ ಆಗುತ್ತೆ ಅನ್ನೋದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.